12 ಗಂಟೆ ಆಯ್ತಲ್ಲ, ಎಲ್ಲ ಹ್ಯಾಪಿ ನ್ಯೂ ಇಯರ್ ಅಂದ್ಬಿಟ್ಟು ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ರು.
ಹ್ಮ್
ಹೊಡೆದ್ಬಿಟ್ಟು ಏನಾಯಿತು ಅಂದರೆ ಕರೆಕ್ಟಾಗಿ 12:30ಗೆ ಲೈಟೆಲ್ಲ ಆಫ್ ಆಗೋಯ್ತು ಅಕ್ಕ.
ಹ್ಮ್
ಸೌಂಡ್ಸು ಎಲ್ಲ ಆಫ್ ಮಾಡಿಬಿಟ್ರು.
ಹ್ಮ್.
ಆವಾಗ ಹಿಂಗಾಗಿರೋದು. ನಮಸ್ಕಾರಗಳು, ಗುಡ್ ಮಾರ್ನಿಂಗ್ ಎಲ್ಲ ನಗುವ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ ಸುನೀಲನ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸದ್ಯಕ್ಕೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ 1 ಮಿಲಿಯನ್ ಅಂದರೆ 10 ಲಕ್ಷ ನನ್ನ ಪ್ರೀತಿಯ ನಗುವ ಮುಗ್ಧ ಮನಸ್ಸುಗಳು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ. ಇದೇ ಒಂದು ಸಂದರ್ಭದಲ್ಲಿ ಯೂಟ್ಯೂಬಿಂದ ಕೊಡ್ತಾರೆ ಗೋಲ್ಡನ್ ಪ್ಲೇ ಬಟನ್. ಸೊ ಬಂದಿದೆ ಬಂದಿದೆ ನಮ್ಮ ಮನೆಗೆ ಯೂಟ್ಯೂಬ್ ಗೋಲ್ಡನ್ ಪ್ಲೇ ಬಟನ್ ಬಂದಿದೆ. ಬಟ್ ಇದನ್ನು ನಾನು ನಿಮ್ಮ ಕೈಲಿ ರಿವೀಲ್ ಮಾಡಿಸ್ಬೇಕು, ನಿಮ್ಮ ಕೈಲಿ ಓಪನ್ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಆಸೆ ಇದೆ. ಸೊ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗಳು ಹ್ಯಾಪಿ ಮಿಲಿಯನ್ RJ Sunil ಅಂತ ನನಗೆ ನಿಮ್ಮ ಊರಿನ ಸಮೇತ ನಿಮ್ಮ ಹೆಸರಿನ ಸಮೇತ ನೀವು ಮೆಸೇಜ್ನ ಕಳಿಸಿ ಈ ನನ್ನ WhatsApp ನಂಬರ್ಗೆ ಜನವರಿ 7ನೇ ತಾರೀಕೊಳಗೆ ನಿಮ್ಮ ಮೆಸೇಜು ನನಗೆ ಬರಬೇಕು. ಸೊ ಒಬ್ಬ ಅದೃಷ್ಟಶಾಲಿನ ನಾನು ಪಿಕ್ ಮಾಡ್ತೀನಿ. ಅವ್ರ ಊರಿಗೆ ಬಂದು ಅವ್ರ ಮನೆಗೆ ಬಂದು ಈ ಒಂದು ಗೋಲ್ಡನ್ ಪ್ಲೇ ಬಟನನ್ನು ನಾನು ಓಪನ್ ಮಾಡಿಸ್ತೀನಿ, ರಿವೀಲ್ ಮಾಡಿಸ್ತೀನಿ ಅಂತ ಹೇಳ್ತಾ ಬೇಗ ಬೇಗ ನೀವು ನನಗೆ ಮೆಸೇಜ್ ಮಾಡಿ. ಸಾಕಷ್ಟು ಜನರು ಆಗಲೇ ನನಗೆ ಮೆಸೇಜ್ಗಳನ್ನ ಮಾಡ್ತಾ ಇದ್ದಾರೆ, ಮೆಸೇಜ್ಗಳನ್ನ ಕಳಿಸ್ತಾ ಇದ್ದಾರೆ. Thank you so much ನಿಮ್ಮೆಲ್ಲರ ಪ್ರೀತಿಗೆ, ನಿಮ್ಮೆಲ್ಲರ ವಿಶ್ವಾಸಕ್ಕೆ, ನಿಮ್ಮೆಲ್ಲರ ಒಂದು ಅಭಿನಂದನೆಗೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸೂಪರ್ ಆಗಿರೋ ಮಾರ್ನಿಂಗಲ್ಲಿ ನಾವು ಟ್ರ್ಯಾಪ್ ಮಾಡ್ತಾ ಇದ್ವಿ ರೇಣುಕಾದೇವಿ ಅಂತ. ಇವರು ತಿಪ್ಟೂರಲ್ಲಿದ್ದಾರಂತೆ. ಅವರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಬೇಲೂರಿಂದ ಮೆಸೇಜ್ ಕಳಿಸ್ತಾರೆ ಉಲ್ಲಾಸ್ ಅವರು. ಬನ್ನಿ ಕಾಲ್ ಮಾಡ್ತಾ ಇದೀವಿ ರೇಣುಕಾದೇವಿ ಅವ್ರಿಗೆ.
ಹಲೋ
ಹಲೋ
ಹಲೋ, ಹೇಳಪ್ಪ.
ಅಕ್ಕ, ಏನು ಮಾಡ್ತಿದ್ರಿ?
ಮನೇಲಿದ್ದೀನಿ.
ಯಾಕೆ ಹುಷಾರಿಲ್ವಕ್ಕ?
ಇಲ್ಲ, ಏನಾಗಿಲ್ಲ.
ಮತ್ತೆ ಯಾಕೆ ಹಿಂಗಿದೆ ವಾಯ್ಸು?
ಯಾರಂತ ಗೊತ್ತಾಗ್ಲಿಲ್ಲ.
ಮಲ್ಕಳಿ ಮಲ್ಕಳಿ ಮಲ್ಕಳಿ, ಒಂದ್ಸಲ ಎದ್ದೇಳಿ ಆಮೇಲೆ ಮಾತಾಡಿ ಹಂಗಾರೆ. ಆಯಿತು.
ಹೇಳಿ, ಯಾರು ಹೇಳಿ?
ಅಣ್ಣ ಇಲ್ವ ಮನೇಲಿ?
ಅಣ್ಣ ಇವಾಗ ತಾನೇ ಒಳಗಡೆ ಹೋದ್ರು ಪೂಜೆಗೆ.
ಹಾಂ ಹಾಂ,
ಯಾರು ಅಂತ ಗೊತ್ತಾಗ್ಲಿಲ್ಲ, ಹೇಳಿ.
ಇದು ರೇಣುಕಾ ಅಕ್ಕ ಅಲ್ಲ ತಾನೆ?
ಹೌದು.
ಅಕ್ಕ ನೀವೇನು ಅನ್ಕೊಳ್ಳಿಲ್ಲ ಅಂದರೆ ಒಂದೆರಡು ನಿಮಿಷ ಮಾತಾಡ್ಲಾನ?
ಹ್ಞೂ, ಮಾತಾಡಿ.
ಸ್ವಲ್ಪ ಸೈಡಿಗೆ ಬನ್ನಿ, ಯಾರಾದ್ರು ಇದ್ದರೆ ಅಕ್ಕಪಕ್ಕ.
ಹೌದಾ, ಹೇಳಿ, ಪರವಾಗಿಲ್ಲ.
ಇಲ್ಲ ಇಲ್ಲ, ಬನ್ನಿ ಬನ್ನಿ.
ನೀವು ಮಾಡಿತ್ತು ಮಾಡ್ತೀನಿ ಆಯ್ತು, ಹೇಳಿ.
ಯಾರವ್ರೆ ಪಕ್ಕದಲ್ಲಿ?
ಯಾರು ಇಲ್ಲ, ಹೇಳಿ.
ಅಲ್ಲ, ಅವಾಗ ಯಾರಿದ್ರು?
ಅವಾಗ ನಮ್ ನಾದ್ನಿ ಇದ್ರು. ಹ್ಮ್
ಹಿಂಗೆ ಅಂತೀನಂತ ನಾನು ಬೇಜಾರು ಮಾಡ್ಕೋಬೇಡಿ.
ಹ್ಮ್
ನಿಮ್ಮ ಒಳ್ಳೇದಕ್ಕೆ ನೀವು ಚೆನ್ನಾಗಿರಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಮ್.
ಬಟ್ ಏನು ಅಂತಂದರೆ ಸ್ವಲ್ಪ ಅಣ್ಣಂಗೆ ಕಮ್ಮಿ ಮಾಡ್ಕೊಳಕ್ಕೆ ಹೇಳಿ ದಯವಿಟ್ಟು.
ಕಮ್ಮಿನ ಏನ್ ನಮ್ಗೆ ನಿಜ ಅರ್ಥ ಆಯ್ತಿಲ್ಲ.
ಅಯ್ಯೋ, ನಿಮ್ಗೇನು ಅರ್ಥ ಆಗೋದಿಲ್ಲ, ಬರೀ ನೀವು ರೀಲ್ಸ್ಗಳು ಮಾಡ್ಕೊಂಡು ವೀಡಿಯೋ ಮಾಡ್ಕೊಂಡು ಸುಮ್ಮನೆ ಮನೇಲಿರಿ.
ಏನು ಅಂತ ಒಂದ್ 5 ನಿಮಿಷ ನಾನೇ ಮಾಡ್ತೀನಿ.
ಬೇಡ ಬೇಡ, ನಾನು ಈಗ ಸ್ವಿಚ್ ಆಫ್ ಮಾಡ್ಬಿಟ್ಟು ನಾನು ಇದಕ್ಕೆ ಹೋಯ್ತೀನಿ, ಇದಕ್ಕೆ ಹೋಟ್ಲಿಗೆ.
ಹಾ ಹಾ
ಇದು ಮೊನ್ನೆ ನ್ಯೂ ಇಯರ್ ಪಾರ್ಟಿಗೆ ಬಂದಿದ್ರು ಅಣ್ಣ,
ಹಾ.
ಅಲ್ಲಿ ಒಂದು ವಿಚಾರ ನಡೀತು, ಅದನ್ನು ಹೇಳೋಣ ಅಂತ ಮಾಡಿದೆ. ನಿಮಗೇನು ಗೊತ್ತಾಗಲಿಲ್ವ ಮ್ಯಾಟ್ರು?
ಇಲ್ಲ.
ಬಿಡಿ, ಹೆಂಗೆ ಹೇಳಲಿ ಅಂತ ಗೊತ್ತಾಯ್ತಿಲ್ಲ.
ಹೇಳಿ.
ಬಟ್ ಯಾಕೆ ಹಂಗಣ್ಣ ಅಣ್ಣ ಈ ಥರ ಆಗ್ಬಿಟ್ರು ಅಂತ ನನಗೆ. ಮನೇಲಿ ಏನಾರು ಗಲಾಟೆನಾಕ?
ಇಲ್ಲ, ಚೆನ್ನಾಗಿದ್ದೀವಿ.
ಏನಾರು ದುಡ್ಡು ಪಡ್ಡುದು ಏನಾರು ತಲೆಗೆ ಹಾಕೊಂಡವ್ರ ಅಣ್ಣ?
ಸ್ವಲ್ಪ ಪ್ರಾಬ್ಲಮ್ ಐತೆ.
ಹಾಂ, ಅದು ಕತೆ ಹಂಗಾರೆ.
ಯಾಕೆ, ಏನ್ ಮಾಡಿದ್ರು?
ಇಲ್ಲ ಬಿಡಿ, ನಿಮಗೆ ಕೇಳಿದ್ರೆ ಮನ್ಸಿಗೆ ಬೇಜಾರಾಯ್ತದೆ.
ಇಲ್ಲ, ನಾನು ಕೇಳಕ್ ಹೋಗಲ್ಲ ಅವ್ರನ್ನ ಹೇಳಿ, ನನ್ಗೆ ಬೇಜಾರು ಮಾಡ್ಕೊಳಲ್ಲ.
ನನಗೆ ಗೊತ್ತು ನೀವು ಯಾವತ್ತೂ ಅದನ್ನ ತಲೆಗೂ ಹಾಕೊಂಡಿಲ್ಲ, ಬೇಜಾರು ಮಾಡ್ಕೊಂಡಿಲ್ಲ ಅಂತ. ನಾನು ನೋಡ್ತಾ ಇರ್ತೀನಿ ನಿಮ್ಮದು ರೀಲ್ಸು ಇದೆಲ್ಲ ತೋರಿಸ್ತಾ ಇರ್ತಾರೆ ಅಣ್ಣನೂ.
ಹೌದಾ?
ಹ್ಞೂ, ಬಟ್ ನೀವು ಸ್ವಲ್ಪ ಗಮನ ಕೊಡಿ ಅಕ್ಕ ಇನ್ಮೇಲೆ, ಯಾಕಂದ್ರೆ ಅಷ್ಟೊಂದು ಆ ಥರ ನಾನು ಯಾರನ್ನೂ ನೋಡಿಲ್ಲ ಇದುವರೆಗೂ.
ಯಾಕೆ, ಏನ್ ಮಾಡಿದ್ರು?
ನಾನು ಎಂತೆಂಥವ್ರನ್ನೂ ನೋಡ್ಬಿಟ್ಟಿದ್ದೀನಿ ಅಕ್ಕ. ಆದರೆ 2024ರಲ್ಲಿ ಈ ಥರ ನೋಡಿದ್ದು ನಾನು ಇದೇ ಫಸ್ಟು.
ಅದೇ ಏನ್ ಹೇಳಿ ನನ್ಗೆ ಹೆಂಗೆ ಅದೇ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತೈತೆ, ಏನಿರ್ಬೋದು ಅಂತ.
ನಿಮಗೆ ಗೊತ್ತಿರ್ತದೆ ಬಿಡಿ, ನಿಮ್ಮ ಮನೇಲೂ ನಡೆದಿರ್ತದೆ ಅಥವಾ ನೀವೆಲ್ಲರೂ ಹೊರಗಡೆ ಹೋದಾಗ ಆಗಿರ್ತದೆ. ಸ್ವಲ್ಪ ಜಾಸ್ತಿ ಆಗ್ಬಿಟ್ಟು ಹಿಂಗೆ ಮಾಡಿಬಿಟ್ಟವ್ರೆ.
ಏನ್ ಜಾಸ್ತಿ ಆಗಿದೆ? ಎಣ್ಣೆನ?
ಹಾಂ,
ಏನಂದ್ ಏನ್ ಮಾಡಿದ್ದಾರೆ?
ಥೂ, ನನ್ನ ಬಾಯಲ್ಲಿ ಹೆಂಗೆ ಹೇಳಪ್ಪ. ಥೂ,
ಪರವಾಗಿಲ್ಲ ಹೇಳಿ.
ಯಾವನೋ ವೀಡಿಯೋ ಬೇರೆ ಮಾಡ್ಕೊಂಡವನಂತೆ, ಅವನು ಎಲ್ಲಿ ಅಂತ ಹುಡುಕ್ತಾ ಇದೀವಿ, ಸಿಗ್ತಾಯಿಲ್ಲ.
ಯಾರು? ಏನ್ ಮಾಡಿದ್ದಾರೆ?
ಏನಂದರೆ ಅಕ್ಕ, ಅವತ್ತು ಎಲ್ಲ ಪಾರ್ಟಿ ಇತ್ತಲ್ಲ, ಚೆನ್ನಾಗಿ ಹಾಕೊಂಡ್ರು.
ಹ್ಮ್ ಹ್ಮ್
ಹಾಕೊಂಬಿಟ್ಟು 12 ಗಂಟೆ ಆಯ್ತಲ್ಲ, ಎಲ್ಲ ಹ್ಯಾಪಿ ನ್ಯೂ ಇಯರ್ ಅಂದ್ಬಿಟ್ಟು ಪಟಾಕಿ ಗಿಟಾಕಿ ಎಲ್ಲ ಹೊಡೆದ್ರು.
ಹ್ಮ್
ಹೊಡೆದ್ಬಿಟ್ಟು ಏನಾಯಿತು ಅಂದರೆ, ಕರೆಕ್ಟಾಗಿ 12:30ಗೆ ಲೈಟೆಲ್ಲ ಆಫ್ ಆಗೋಯ್ತು ಅಕ್ಕ.
ಹ್ಮ್
ಸೌಂಡ್ಸು ಎಲ್ಲ ಆಫ್ ಮಾಡಿಬಿಟ್ರು.
ಹ್ಮ್
ಆವಾಗ ಹಿಂಗಾಗಿರೋದು.
ಹೊಸ ವರ್ಷದಲ್ಲ?
ಹ್ಞೂ ಕಣಕ್ಕ, 24ರಲ್ಲೇ ಆಗಿರೋದದು.
ಹೌದಾ? ಏನ್ ಅದು ಏನ್ ಹೇಳಿ, ಅದು ನನ್ ಬಿಡ್ಸಿ ಹೇಳಿ ಸರಿ.
ಎಷ್ಟು ಬಿಡಿಸ್ಲಕ್ಕ ಇಲ್ಲಿ, ಬಿಡಿಸಿದ್ರೆ ಫುಲ್ಲು.
ಹೇಳಿ ಪರವಾಗಿಲ್ಲ, ಓಪನ್ ಆಗಿ ಹೇಳಿ, ಅದ್ರಲ್ಲಿ ಏನು.
ನಮ್ಮ ಅಕ್ಕ ಅಂತ ನಿಮ್ಮ ಹತ್ರ ಮಾತಾಡ್ತಾಯಿದ್ದೀನಿ ಅಷ್ಟೇ, ಬೇರೆ ಏನಿಲ್ಲ ಅಕ್ಕ ಇದು.
ಓಪನ್ ಆಗಿ ಹೇಳಿ.
ಬಟ್ ಯಾಕೆ ಈ ಥರ ಇದಾಯಿತು ಅಂತ ಗೊತ್ತಾಯ್ತಿಲ್ಲ. ಇವರೇ ಹೆಂಗೋ ಅಥವಾ ಕುಡ್ದವರೆಲ್ಲ ಹಿಂಗೆ ಅಂತ ನನಗೆ ಅರ್ಥ ಆಯ್ತಿಲ್ಲ. ಈಗ ತಲೆ ಕೆಟ್ಟೋಗ್ಬಿಟ್ಟೈತೆ.
ಪರವಾಗಿಲ್ಲ ಹೇಳಿ, ಬಿಡ್ಸಿ ಹೇಳಿ, ನಂಗೆ ಅರ್ಥ ಆಗುತ್ತೆ. ನಂಗೆ ಸುತ್ತಿ ಬಳಸಿ ಮಾತಾಡೋದು ಇಷ್ಟ ಆಗಲ್ಲ. ನಂಗೆ ಒಂದೇ ಸಲ ಹೇಳಿದ್ರೆ ನಾನು ಅದಕ್ಕೆ ಏನು ಹೇಳ್ತೀನಿ.
ಥೂ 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 ಅಕ್ಕ, ನಾನು ಎಲ್ಲೂ ಸುತ್ತುತ್ತಾ ಇಲ್ಲ, ಕೂತ್ಕೊಂಡಿದ್ದೀನಿ ನಾನು.
ಹಾಂ
ಬಟ್ ನಾನು ಅಕ್ಕ ಒಂದು 15 ವರ್ಷದಿಂದ ಎಣ್ಣೆ ಹಾಕ್ತಿದ್ದೀನಿ.
ಹಾಂ, ಯಾರು ಅಂತ ಗೊತ್ತಾಯ್ತಿಲ್ಲ ನನಗೆ.
ಗೊತ್ತಾಗ್ಬಿಟ್ಟು ಆಮೇಲೆ ಅಣ್ಣನಿಗೆ ನನ್ನ ಹೆಸ್ರು ಹಾಕೊಟ್ಬಿಟ್ರೆ ಆಮೇಲೆ ನನಗೆ ಬೈತಾರೆ ಅವರು.
ಇಲ್ಲ ಇಲ್ಲ, ಹೇಳಲ್ಲ, ಹೇಳ್ರಿ.
ಕೇಳೋಕ್ಕೂ ಹೋಗ್ಬೇಡಿ ಬಿಡಿ, ಅವೆಲ್ಲ ಚೆನ್ನಾಗಿರಲ್ಲ.
ಹ್ಮ್
ನನಗೆ ನಿಜವಲ್ಲೂ ಆ ವೀಡಿಯೋ ನೋಡ್ತಾಯಿದ್ರೆ ಒಂಥರ ಕರಳು ಕಿತ್ಕೊಬರ್ತದೆ ಅಕ್ಕ.
ಕಳಿಸ್ತೀರಾ?
ಥೂ ಅಪ್ಪ, ನಿಮ್ಮ ಕಾಲು ಮುಗಿದ್ಬಿಡೋನಿ ಬಂದ್ಬಿಟ್ಟಿಲ್ಲ, ಪಾದ ತೊಳೆದ್ಬಿಡೋನು ತೊಳೆದ್ಬಿಡ್ತೀನಿ, ಅಂಥ ಕೆಲಸ ಮಾಡೋಕೆ ಹೋಗಿಲ್ಲ ನಾನು.
ಹೌದಾ?
ಹ್ಞೂ,
ಏನ್ ಮಾಡಿದ್ದಾರೆ?
ಏನಂದರೆ ಅಕ್ಕ, ಈಗ 12 ಗಂಟೆಗೆ ನ್ಯೂ ಇಯರ್ ಅಂದ್ಬಿಟ್ಟು ಪಟಾಕಿ ಎಲ್ಲ ಹೊಡೆದ್ರು.
ಹ್ಮ್
ಪಟಾಕಿ ಎಲ್ಲ ಹೊಡೆದಾದ್ಮೇಲೆ ಲೈಟೆಲ್ಲ ಆಫ್ ಆಯಿತು, ಸೌಂಡೆಲ್ಲ ಆಫ್ ಮಾಡಿಬಿಟ್ರು.
ಹ್ಮ್
ಬಟ್ ಎಲ್ಲ ಆದಮೇಲೆ ಏನಂದರೆ ಜನ್ರೇಟ್ರ್ ಓಡ್ತಾಯಿತ್ತು.
ಹ್ಮ್
ಜನ್ರೇಟ್ರ್ ಓಡ್ತಾಯಿತ್ತಲ್ಲ, ಅಣ್ಣಂಗೆ ಅದೇನಾಗಿತ್ತು ಏನೋ ಗೊತ್ತಿಲ್ಲ, ಮ್ಯೂಸಿಕ್ಕೆಲ್ಲ ಆಫ್ ಆಗ್ಬಿಟ್ಟಿತ್ತಲ್ಲ, ಇಲ್ಲಿ ಜನ್ರೇಟ್ರ್ ಸೌಂಡ್ಗೆ ಡ್ಯಾನ್ಸ್ ಮಾಡ್ತಾ ಕೂತವ್ರೆ.
ಆ ಆ ಹಾಂ. ಹಾಂ.
ಹಾಂ,
ಹಾಂ.
ಇದನ್ನ ಯಾವನೋ ವೀಡಿಯೋ ಮಾಡ್ಕೊಂಬಿಟ್ಟವನೆ.
ಹಾಂ.
ಏನು ಬಂದೈತೆ ಅಣ್ಣಂಗೆ ಜನ್ರೇಟ್ರ್ ಸೌಂಡಿಗೆ ಡ್ಯಾನ್ಸ್ ಮಾಡ್ಬೇಕಾ? ನಾನು ಎಂತೆಂಥ ಡ್ಯಾನ್ಸರ್ಗಳ್ನ ನೋಡಿದ್ದೀನಿ, ಎಂತೆಂಥ ಸ್ಟೆಪ್ ಹಾಕೋನೋ ನೋಡಿದ್ದೀನಿ.
ಸರಿ, ಒಂದು 5 ನಿಮಿಷ ಮಾಡ್ತೀನಿ ತಡೀರಿ.
ಇಲ್ಲ ಇಲ್ಲ ಅಕ್ಕ, ಮಾಡಬೇಡಿ, ನಾನು ಸ್ವಿಚ್ ಆಫ್ ಮಾಡ್ಬಿಟ್ಟು ಹೊಟ್ಟೋಯ್ತೀನಿ.
ನಮಗೆ ಒಂದು ಇಂಪಾರ್ಟೆಂಟ್ ಕಾಲ್ ಬರ್ತಿದೆ, ತಡೀರಿ ಮಾಡ್ತೀನಿ.
ನಾನೊಂದು ಇಂಪಾರ್ಟೆಂಟ್ ಆಗಿರೋ ಇನ್ನೊಂದು ಮ್ಯಾಟ್ರ್ ಹೇಳ್ತೀನಿ ಕೇಳಿ.
ಹಾಂ, ಹೇಳಿ.
ಅಕ್ಕ, ನಿಮ್ಮ ಜೊತೆ ಮಾತಾಡ್ತಿರೋದು ಇದು RJ Sunil ಅಂತ.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸುನಿಲ.
ಹೌದು, ನಿಮ್ಮ ಉಲ್ಲಾಸ್ ಇದನಲ್ಲ, ಅವ್ನು ನಿಮ್ಮ ನಂಬರ್ ಕೊಟ್ಬಿಟ್ಟು ನಿಮ್ಮ ಬಕ್ರಾ ಮಾಡೋಕೆ ಕೇಳಿದ್ರು.
ಹಾಂ. ಹಾಂ. ಹೌದಾ? ನಮ್ಮ ಬಕ್ರಾಗ ಹೋದ್ನ.
ವೆಲ್, ಬೊಮ್ಮಟಾಗಿರೋ ಮಾರ್ನಿಂಗಲ್ಲೇ ನಾವು ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ ಮುಂದಿನ ಸಖತ್ತಾಗಿರೋ ಟ್ರ್ಯಾಪಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಡ್ತೀನಿ. ಅಲ್ಲಿವರೆಗೂ ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಆದರೆ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಹಾಗೆ ಇನ್ನೂ ಕೂಡ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ರೆಡ್ ಕಲರ್ ಬಟನ್ನ ಪ್ರೆಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನಲ್ಲಿ ಆಲ್ ಬಟನ್ ಒತ್ತೋದ್ರ ಮೂಲಕ ನಾನು ಮಾಡೋ ಟ್ರ್ಯಾಪ್ಗಳನ್ನ ನೀವು ಮೊದಲು ನೋಡಿ. ಹಾಗೆಯೇ ನೀವು ಕೂಡ ಈ ಥರ ನಾನು ಟ್ರ್ಯಾಪ್ ಮಾಡಬೇಕು ನೀವು ಕಳಿಸಿರೋ ನಂಬರ್ಗೆ ಅಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ನನ್ನ whatsapp ನಂಬರ್ಗೆ ಅವ್ರ ಹೆಸರು ಮೊಬೈಲ್ ನಂಬರ್ನ ಟೈಪ್ ಮಾಡಿ ಕಳಿಸಿ. Love you all, take care, bye, Jai Hind.
RJ Sunil prank calls.